ನೆಟ್ಟನೆ ಗುರುಪಾದವನ್ನು ಮುಟ್ಟಿ ಬಹು ಕಟ್ಟಿದ್ದ ಕಾಣ ರಾಮನಾಥ. ದೇವ್ರ ದಾಸಿಮ ಹೇಳಿದ ಮಾತ. ಗುರುವಿನ ಕರುಣ ಅಂತಂದ್ರೆ ಯಾವ್ದು ಅಸಾಧ್ಯ ರೀ? ಯಾವುದೂ ಅಸಾಧ್ಯ ಅಲ್ಲ. ಸಾಕ್ಷಾತ್ ಬರ್ಕೋ ನರಕರ್ತಿ ಪರಮಾತ್ಮನೇ ಗುರುವಾಗಿ ಬಂದಿರ್ತಾನ. ಗುರು ಲೀಲಾ ಸರಸ್ವತಿಗೆ ಬರದಾಗಿಲ್ಲ. ಭೂಮಿಯನ್ನ ಹಾಳಿ ಮಾಡಲ, ಸಪ್ತ ಸಮುದ್ರನ ಶಾಹಿ ಮಾಡಲ, ಎಲ್ಲ ಗುರುಗಳು ತಗೊಂಡು ಲೇಖನಿಕೆ ಮಾಡಿ ಬರೆದ್ರು ಮುಗಿದಿಲ್ಲ ನಾವು. ಏನು ಗುರುವಿನ ಲೀಲಾ ಇಲ್ಲೇ ಮೂರು ಕೊಡ್ಪ ಅಂದ್ರೆ ದೇವ್ರಕೊಂಡ ಅಜ್ಜ ಅವ್ರ ಸುಮ್ಮನೆ ತಿರುಗ್ಕೊಂಡು ಹೋಗ್ಯಾರ ಮೂರು ಹೊರಗೆ. ಮಂದಿ ದೂರ ಹೋಗಿ ನೀರು ತರ್ಲಾಕತ್ತಾರ. ಊರಾಗ ಸೌಳ್ ನೀರ. ದೇವ್ರಕೊಂಡ ಅಜ್ಜ ಕೇಳಿದ್ರ, ಏ ತಮ್ಮ, ಹೆಣ್ಮಕ್ಳು ಆ ಕಡೆ ಯಾಕೆ ಹೋಗ್ತಾರೆ ನೀರಿಗೆ? ಇಲ್ಲೇ ಬಾಯಿ ಮುಂದೆ ನೋಡ್ತಾರೆ ಬಾಯಿ, ಈ ಬಾಯಿ ತುಂಬ ನೀರದಾವ, ಮತ್ತೆ ಹೆಣ್ಮಕ್ಳು ಆ ಕಡೆ ಯಾಕೆ ಹೋಗ್ತಾರೋ? ಆ ಜಾಯಿ ನೀರ ಸೌಳದಾವ ಅಂತ ತಗೊಂಡು ನೀರ ಕುಡಿಲಕ್ ಬರಂಗಿಲ್ಲ, ಇವು ಸೌಳದಾವು. ಅದಕ್ಕೆ ಹೆಣ್ಮಕ್ಳು 1 ಕಿಲೋಮೀಟರ್ ಮೇಲೆ ನೀರು ತರ್ತಾರಂತ ಹೇಳಿ. ಸೌಳದಾವು ಶಿವನೀರು ಮಾಡ್ಲ ಅಂದ್ರೆ ದೇವ್ರಕೊಂಡ ಅಜ್ಜ ಅವ್ರೆ ಹೆಂಗ್ ಮಾಡ್ತೀಯ ಅಜ್ಜ? ದಾಂಡಿ ಮೇಲೆ ತುಚ್ಚು ಹೋದ್ರು ಎಲ್ಲ ಶಿವನೀರು. ಏನು ಗುರುನಾಥನ ಮಹಿಮಾ! ಆದ್ರೆ ಎಲ್ಲರಿಗೂ ತಿಳಿಯಂಗಿಲ್ಲ ಇದು ಗುರುವಿನ ಮಹಿಮಾ. ಎಲ್ಲರೂ ಸಿದ್ಧ ಕೊಡ್ತಾರಂಗಿಲ್ಲ. ಸಿದ್ಧಾರೂಢರಿಗೆ ಒಂದು ರೊಟ್ಟಿ ಕೊಟ್ಟಿಲ್ಲ ಯಾರು, ಚೆನ್ನಾಗಿ ನಮಸ್ಕಾರ ಮಾಡಿಲ್ಲ. ಅವಾಗ ಎಲ್ಲ ಕೈ ಬಿಟ್ಟು ಆದ್ಮೇಲೆ ಗುರ್ತಾವದು ಮಹಾತ್ಮರು. ಮಹಾತ್ಮರ ಲೀಲಾ ಕಣ್ಣು ಹಿಡಿಬೇಕಾದ್ರೆ ಬಹಳ ಕಠಿಣ. ಎಲ್ಲೋ ಒಬ್ಬ ಭಾವ ಸುದ್ದಿದ್ದ. ನಾವೆಲ್ಲ ಅಲ್ಲೇ ಅದೀವ, ಕಲ್ಪವೃಕ್ಷ ಗಿಡದ ಬಡ್ಡೆ ಕೂತೀವಿ. ಕಲ್ಪನಾ ಮಾಡ್ದೆಲ್ಲ ಕೊಡ್ತಕ್ಕಂಥ ಶಕ್ತಿ ಗುರುವಿನಲ್ಲಿ. ಅದನ್ನು ಪಡ್ಕೋತಕ್ಕಂಥ ಶಕ್ತಿ ಬೇಕ್ರಲ್ಲ. ಯಾವ ಬ್ಯಾಂಟಿ ಜಗಳ ಹೊರಗೆ ಹಾಕಿದ್ದ. 2 ದಿನ ಹೋತ್, 3 ದಿನ ಹೋತ್, ಕೈಬಾಯ್ ಸುಟ್ಕೋತು ಕೆಲಸ ಆಗ್ಲಿಲ್ಲ. ಉಪ್ಪ ಸೇರೋ ಪ್ರಸಂಗ ಬಂತು. ಹೋಗಿ ಕರ್ಕೊಂಡ್ ಬರ್ಬೇಕಂತ ಹೇಳಿ ಬಿಸಿಲಾಗ ಹೊಂಟ. ಕೆಟ್ಟ ಅರಣ್ಯ, ನೀರಿಲ್ಲ, ಕಾಲು ಸುಡಾಕತ್ಯಾವ ಬಿಸಿಲಾಗ. ಏನಾರ ಕುಂಡಿರ್ಬೇಕಾದ್ರೆ ಒಂದು ಕಂಟಿಸದೇ ಇಲ್ಲ ಅಲ್ಲಿ.
ಹಂಗ ಚಿಂತೆ ಮಾಡ್ಕೊತ ಹೋತು. ಶಾಂತಿ ಚಿಂತೆಯಾಗ ಇತ್ತದು. ಮುಂದಕ್ಕೆ ನೋಡಿದ್ರೆ ಒಂದು ಒಂದು ದೊಡ್ಡದೊಂದು ಸಣ್ಣ ಗಿಡ ಇತ್ತು. ಆ ಗಿಡ ಯಾವ್ದು ತಂದ್ರೆ ಕಲ್ಪವೃಕ್ಷ ಗಿಡ ಇತ್ತು. ಈ ಕಲ್ಪವೃಕ್ಷ ಗಿಡ ಐತೆ ಅನ್ನೋದು ಅವ್ನು ಗುರ್ತಿಲ್ಲ. ಹಂಗ ಬಂದ ಬಂದ ಆ ಕಡೆ ಕಡೆ ನೋಡಿದೆ ಯಾರಿದ್ದಿಲ್ಲ. ಕಲ್ಪವೃಕ್ಷ ಗಿಡದ ಬಡ ಕೂತ ಕೂತ ಆ ಕಡೆ ಕಡೆ ನೋಡಿದೆ ಯಾರು ಕಾಣಲಿಲ್ಲ. ನೀರಾಗ್ರಿ ಆಗ್ಯಾವ. ದೇವರ ಒಂದ್ ತೆಮ್ಮ ನೀರು ಕೊಡಬಾರ್ದ ಅಂದ. ನೋಡ್ತಾನ ಬಡ್ಡೆ ಸಿರಿ ನೀರು ತುಂಬಿದ್ದ. ತಗೊಂಡು ಕುಡ್ದ ಕುಡ್ದ ಆನಂದ ಆತ. ಪರಮಾತ್ಮ ನೀರು ಕೊಟ್ಟಿ ಒಂದಿಟ್ಟ ಊಟ ಕೊಡಬಾರ್ದ, ಚಪಾತಿ ಒಂದು ಅನ್ನಾರೆ ಕೊಟ್ಟಿದ್ರೆ ತಿಂತೀನಿ ಅಂದ. ನೋಡ್ತಾನ ಬಡ್ಡ್ಯಾಗ ತಯಾರ. ಯಾಕ್ರಿ? ಕಲ್ಪವೃಕ್ಷಗಳಾದ ಮ್ಯಾಲ ಇವು ಏನು ಕಲ್ಪನಾ ಮಾಡ್ತಾನ ಎಲ್ಲ ಕೂಡ ಶಕ್ತಿ ಐತೆ ಅದ್ರಲ್ಲಿ. ಕಲ್ಪನಾ ಮಾಡಿದ, ಊಟ ತಯಾರಾತು. ಹೊಟ್ಟೆ ತುಂಬ ತಿಂದ. ಮನಗಬೇಕತ್ತಾನ ಕಲ್ಲ, ಆ ಕಡೆ ಕಡೆ ನೋಡ್ತಾನ ಮುಳ್ಳ. ದೇವ್ರ ಹೆಂಗ್ ಮಾಡ್ಲಿನ, ನೀರಂದಿ ನೀರು ಕೊಟ್ಟಿ, ಅನ್ನ ಅಂದ್ರೆ ಅನ್ನ ಕೊಟ್ಟಿ, ಒಂದು ಕಾಟ ಗಾಜಿ ಕೊಟ್ಟಿದ್ರೆ ಆರಾಮ್ ಮ್ಯಾಲ ಮಕ್ಕೋತಿಲ್ಲ ಅಂದ. ಯಾವ ಗಿಡ ಐತ್ರಿ ಅಲ್ಲಿ? ಕಲ್ಲು ವೃಕ್ಷ ಗಿಡ ತಯಾರಲ್ಲಿ ಬಡ್ಡೆ ಕಾಟ ಮ್ಯಾಲ ಕೂತಾನ, ಬಡೆ ನೋಡ್ತಾನ ಗಾದಿ ಕಾಟ. ಏನಪ್ಪ ದೇವ್ರ ಬೇಡದೆಲ್ಲ ಕೊಡಕತ್ತಿ? ಹಾ, ನಮ್ಮ ಮನ್ಯಾಗ ಒಂದು ಇಂಥದ ಕಾಟ ಐತಿ, ಮನ್ಯಾಗ ನೆನಪ ನಮ್ಮ ಮನ್ಯಾಗ ಇಂಥದ ಕಾಟ ಐತಿ. ಆದ್ರೆ ನಾನು ಹೆಂಡತಿ ಹೊತ್ತು ಮುಳುಗಿದ ಕೂಡಲೇ ಕಾಲು ಒತ್ತಿದ್ಲು, ಈಗ ಯಾರು ಕಾಲು ಒತ್ತಾವ್ದಾರ ದೇವರು ಬಿಟ್ಟ. 16 ವರ್ಷ ಹುಡುಗಿ ಕಾಲು ಒತ್ತಕ ಚಾಲು. ಈಗ ನೋಡ್ತಾನ ಹೆಣ್ಮಗಳು ಕಾಲು ಒತ್ತಲಕತ್ತಾಳ. ಆ ಕಡೆ ನೋಡ್ತಾನ ಗುಡ್ಡ, ಕಂಟಿ ಗಿಡ, ಮಂದಿಲ್ಲ, ಮಕ್ಕಳಿಲ್ಲ, ಮೈ ನಡುಗ್ಲಾಕೈತ. ಯಾಕ್ರಿ? ಇನ್ಕತನ ಬಂದಲ್ಲ ಜಡ ವಸ್ತು ಅವು. ತಾಟ್ ಬತ್ತ, ನೀರು ಬತ್ತ, ಕಾಟ ಬತ್ತ, ಜಡ ವಸ್ತು. ಜೀವಂತ ಹೆಣ್ಮಗಳು ಬಂದಳ, ಕಾಲು ಒತ್ತಕತ್ತಾವ. ಮತ್ತೆ ಕಲ್ಪನೆ ಏನಾಯ್ತು? ಏನು ಕಲ್ಪನೆ ಮಾಡ್ತಿದ್ದೆ ಎಲ್ಲ ಕುಡ್ತಿತ್ತು ಅದು. ನೋಡ್ದ ಸ್ವಲ್ಪ ಮೇಯಾಗ ಹೆದರ್ಕ್ ಬರ್ಲಾಕತ್ತ. ಯಾಕಂದ್ರೆ ಇಲ್ಲಿ ಅರಣ್ಯ, ಇಲ್ಲಿ ಮಂದಿನ ಮಕ್ಕಳಿಲ್ಲ. ಏನ ಮನುಷ್ಯನು ಏನ ದೆವ್ವ ಅಂದ. ಎಷ್ಟು ದೆವ್ವ ಎಲ್ಲಿ ನಿಂತದ?
ಯಪ್ಪ ನಾವು ತಿಂದ ಬಿಟ್ಟು ಮತ್ತೆ ನಾವೆಲ್ಲ ಎಲ್ಲಿ ಕೂತೀವಿ? ಕಲ್ಪವೃಕ್ಷ ಕೂತಿದ್ವಿ. ನಾವು ಏನು ಕಲ್ಪನೆ ಮಾಡ್ಬೇಕು ಅನ್ನೋದು ಜ್ಞಾನ ಇಲ್ಲ ನಮ್ಗೆ. ತಗೊಳ್ಳಿ, ಏನು ಬೇಡಬೇಕು ಅನ್ನೋದು ಜ್ಞಾನ ಇಲ್ಲ. ಕಲ್ಪನೆ ಸರಿ ಇತ್ತು, ಎಲ್ಲ ಸರಿ ಹೋಗ್ತಿತ್ತ. ಕಾಲು ಹೊತ್ತದಲ್ಲ ಹೆಣ್ಮಗಳು ಏನ್ ಬೇಕಾದೆಲ್ಲ ಸಿಗ್ತಿತ್ತ. ಕಲ್ಪವೃಕ್ಷನ ಕುಡ್ತಿತ್ ಗಿಡ. ಆದ್ರೆ ಕಲ್ಪನೆ ಸರಿ ಮಾಡ್ಲಿಲ್ಲ ನಾವು. ಹಂಗ ನಾವು ಮಹಾತ್ಮರ ಮೇಲೆ, ಗುರುಗಳ ಮೇಲೆ, ಜ್ಞಾನಿಗಳ ಮೇಲೆ, ಸಾಧು ಸಂತರ ಮೇಲೆ ನಮ್ಮ ಕಣ್ಣಾಗ ಹೆಂಗ್ ಕಾಣ್ಬೇಕು ಅಂತಂದ್ರೆ ಪರಮಾತ್ಮನೇ ಕಾಣ್ಬೇಕು ನಮ್ಮ ಕಣ್ಣಾಗ. ಪರಮಾತ್ಮನ ರೀತಿ ನಮ್ಮಲ್ಲಿ ಗೊತ್ತು. ನೀವು ಎಲ್ಲ ಪರಮಾತ್ಮನ ಮಾಡ್ಲಕ್ ಬಂದಿರ್ತಾರ ಅವ್ರು, ಹಂಗ ಬರಂಗಿಲ್ಲ ಅವ್ರು. ಪರಮಾತ್ಮನ ಮಾಡ್ಲಕ್ಕ ಗುರುನಾಥನ ಶಕ್ತಿಯನ್ನು ಸಾಣದಲ್ಲದ ಇಟ್ಟನೂ ಅಲ್ಲ ಅವನು. ಅವನು ಲೀಲಾ ಹೇಳ್ಕೊತ ಹೋದ್ರೆ ಮುಗಿಲಿಲ್ಲನೂ ಅಲ್ಲ. ಎಲ್ಲ ವಿಚಾರ ಮಾಡಿದ್ರೆ ಈ ಭವಸಾಗರ ದಾಟ್ಲಾಕ ಅವ ಒಬ್ಬನ ಅಂಬಿಗೆ. ಸಂಸಾರ ಸಾಗರ ಸಾಮಾನ್ಯ ತಂಗಿದ. ಮೊದಲೆಲ್ಲ ಭಾಳ ಚಂದ ಕಾಣ್ತತ್ರಿ. ಮದುವೆ ಆಗಾಗ ಅದೇನೋ ಮೆರವಣಿಗೆ ತೆಗಿತಾರಲ್ಲ, ಅವಾಗ ನೋಡ್ಬೇಕ. ಮೆರವಣಿಗೆ ತೆಗಿಯಾಗ ಇನ್ನೂ ನಾನು ಹಿಂಗೆ ಇರ್ಬೇಕು ಅಂತಿತ್ತು ಮ್ಯಾಲ ಕೂತ. ಹೆಂಗೆ ನೀ ಇಳ್ಕೋತ ಇಳ್ಕೋತ ಬರ್ತೈತಿ. ಮುಪ್ಪಿನ ಕಾಲ ಬತ್ತು ಅಂತಂದ್ರೆ ಮುದುಕ ಮುಂದೆ ಕೂತಿರ್ತೈತಿ. ಮುದುಕತನ ಹಿಂಗ ಮಾಡ್ತದೆ ಮುದುಕ. ಎಲ್ಲಿಗೆ ಬತ್ರಿ ಪ್ರಪಂಚ? ಎಲ್ಲಿದ್ದಕ್ಕೆ ಎಲ್ಲಿಗೆ ಬರ್ತೈತಿ ನೋಡ್ರಿ ಇದು. ಮುದುಕ ಒಂದ್ ನೀರು ಕೊಡ್ಬೇಕಂತ ಹಿಂಗ್ ಮಾಡಿದ್ರೆ ಹಿಂಗ್ ಮಾಡ್ತಾರೆ, ಏನ್ ಮಾಡ್ತಾರೆ ಹೇಳು. ಇದೇನೋ ಒಂದು ಜನ್ಮದಾಗ ಬಂದೀವಿ, ಸಿಕ್ಕತ್ತ ಸಿಕ್ಕತ್ತಿ. ಒಬ್ಬ ಕತ್ತಿ ಹೊಡ್ಕೊಂಡ ನಡೆದಿತ್ತು, ಅರ್ಬಿ ಒಗೆಯಕ್ ನಡೆದಿತ್ತು. ಹಾದ್ಯಾಗ ಒಂದು ರತ್ನ ಇದ್ದಿತ್ತ. ಆ ರತ್ನ ತಗೊಂಡ ಅವಂದ ನಾನು ಕತ್ತಿ ಕೊಳ್ಳ ಕಟ್ಟಿ ಚಂದ ಆಗ್ತದ. ನಾವು ಕೋಟಿ ಕೋಟಿ ಬೆಲೆ ಉಳಿದ ರತ್ನ ಅದು. ಕೊಳ್ಳ ಕಟ್ಟಿದನ್ನ ಕಟ್ಟಿ ಮ್ಯಾಲ ಅರ್ಬಿ ಹೆಕ್ಕೊಂಡ ಹಳಕ್ ಹೊಡ್ಕೊಂಡು ಬರ್ಲಾತಿದ್ದ. ಶೆಟ್ರು ಬಂದ್ರ ಆ ಕಡೆ ನೋಡಿದ್ರ ಕತ್ತಿ ಕೊಳ್ಳ ಅಂದ್ರೆ ಏನು ನಾವು ನನ್ನ ಕತ್ತಿನೂ ನಮ್ಗೆ ದೇವ್ರಪ್ಪ, ಅದ ಹೊಟ್ಟಿಗೆ ಹಾಕೋದು ನಮ್ಗೆ. ಅದು ಏನಂತ ಗೊತ್ತಿಲ್ಲ. ಒಂದು ಮಣಿ ಐತೆ ಕಟ್ಟೀನಿ, ಅದೆಲ್ಲ ಬೆಳಕ ಕೊಡ್ಲಾಕತ್ತೈತೆ, ಇನ್ನೊಂದು ದೀಪ ಬೇಕಾಗಿಲ್ಲ, ಕತ್ತಿ ಆ ಬೆಳಗ್ಗೆ ನಾವು ಹೊಡ್ಕೊಂಡು ಹೋಗ್ತಂದ. ನೀವು ಅಂದ ಬಹುತೇಕ ಅದು ರತ್ನನೇ ಇರ್ಬೇಕಾದ. ಕರ್ದವ ಬಾಯ್ ಒಂದು 500 ರೂಪಾಯಿ ಕೊಡ್ತೇನೆ ಕೊಡ್ತಾನಂತ. ಮೊದಲ ಶೆಟ್ರ ಅವರು ಒಂದು 500 ರೂಪಾಯಿ ಕೊಡ್ತಾನೆ ಕೊಡ್ತೇನೆ ಅನ್ನೋದು ನಮ್ದು.
ಅವನ್ನ 1 ರೂಪಾಯಿ ಬೇಡ್ಬೇಕಾಗಿತ್ತು, 500 ರೂಪಾಯಿ ಬೇಡ್ತಾನ ಅಂದ್ಮೇಲೆ ನನಗೆ ಆಗುದಿಲ್ಲ. ಕಡೆಗೆ 1,000 ಕೊಡ್ತಾನೆ ಕೊಡ್ತೇನಂದ, ಆಗುದಿಲ್ಲ. ಅವಂದ ಗಟ್ಟಿ ಹಿಡಿಬೇಕು, ಎಲ್ಲಿಗೆ ಹೋಗ್ತದೆ ನೋಡ್ತಂದ. 1,000 ಅನ್ಕೂಲ ಅವನು ಒಂದ ಶೆಟ್ಟಿ ಹೆಂಗಿದ್ರು ಹೊಲಕ್ಕೆ ಹೋಗ್ತಾನೆ, ಮತ್ತೆ ಹೊಡ್ಕೊಂಡ್ ಬರ್ತಾನೆ. ಬರ ಒಂದು 5,000 ಕೊಟ್ಟು ತೊಗೊಂಡ್ ಬರ್ಬೇಕು. ತೆಲಾಕ ಶೆಟ್ಟಿ ಹೊಡ್ಕೊಂಡು ಹೊಲಕ್ಕೆ ಹೋದ. ಅರ್ಬಿ ಎಲ್ಲ ಒಗದ ರತ್ನ ವ್ಯಾಪಾರಿ ಹೊಲಕ್ಕೆ ಜಳಕ್ಕೆ ಬಂದಾನ. ಕತ್ತಿ ಕೊಳ್ಳ ನೋಡಿದ, ಆಹಾ ಅಂದವ. ನೋಡ್ತೀಯ ಮಂದಿ ಅರ್ಬಿ ಒಗಿತಾನು, ಕತ್ತಿ ಕೊಳ್ಳಾದ್ರೆ ರತ್ನ ಕಟ್ಟ್ಯಾನು. ಇದು ಒಂದು ಏನು ಒಂದು 5 ಕೋಟಿ ಬೆಲೆ ಉಳಿದು ರತ್ನ ಏನಂತ ಕೇಳ್ಬೇಕಂತೇಳಿ ಹೋಗಿ, ಏ ತಮ್ಮ ನಾವು ಯಾಕೆ ಆ ಕತ್ತಿ ಕೊಳ್ಳಾಗ ಏನು ಕಟ್ಟಿಲ್ಲ ಕಲ್ಲ, ಅದನ್ನ ನನಗೆ ಕೊಟ್ಟೆ ಅಂದ್ರೆ ನಿನ್ನ ಕತ್ತಿ ಮೇಲೆ ಎಷ್ಟು ಹೇರ್ಕೊಂಡು ಹೋಗ್ತಾನ ಅಷ್ಟು ರೊಕ್ಕ ಒಯ್ಯ ಅಂತ ರತ್ನ ವ್ಯಾಪಾರಿ. ಹಾ ಅಂದಿವ, ಏನಪ್ಪ ಇದು ತಗೋರಪ್ಪ ಅಂದವ. ತಗೋರತ್ತಂದ್ರೆ ಕತ್ತಿ ಮೇಲೆ ಎಷ್ಟು ಹೋಗ್ತೈತಿ ಮುತ್ತ ರತ್ನ ಎಲ್ಲ ಹೇಳಿ ಕಳಿಸಿದ. ಶೆಟ್ ನಿಂತಿದ್ದು ಕಾಯ್ಕೋತ ಹೆಂಗಿದ್ರು ಒಂದು 5,000 ಕೊಡತೈತೆ. ಬಂದ ನೋಡ್ತಾನ ಕತ್ತಿ ಕೊಳಗ ರತ್ನ ಇಲ್ಲ. ಶೆಟ್ ಅಂದ್ರು, ಏ ಕತ್ತಿ ಕೊಳ ಮೇಲೆ ಹೋತಂದವ. ವ್ಯಾಪಾರ ಆತ್ರಪ್ಪ ಅಂದವ. ಎಷ್ಟು ಕಾತು ನೀವೆಷ್ಟು ಬೇಡಿದ್ರಿ ನೋಡಿ ಅಟ್ಕ ಅಂದವ. ದನಾಗೆ ಮನುಷ್ಯ ಇದ್ದೆ ಅಂದವ. ಅಲ್ಲೋ 5 ಕೋಟಿ ಹೋಗುದು ನೀ 3 ಕೋಟಿ ಕೊಟ್ಟೆ, ಅದನ್ನ 5 ಕೋಟಿ ಹೋಗುದು 3 ಕೋಟಿ ರತ್ನಾನಿ 5 ಬೇಡ್ತೇವೆ 500 ಬೇಡ್ತೇವೆ ಅಂದ್ರೆ ನೀ ಕಟ್ಟುವೆ ನಾ ಕಟ್ಟುವೆ ಏನ್ ನೋಡ್ಪ. 5 ಕೋಟಿ ರತ್ನ 500 ಬೇಡ್ತೇವೆ ಅಂದ್ಮೇಲೆ ಬಂದು ನಿನ್ನಂತ ಕತ್ತಿ ಜಗತ್ತಿನಾಗ ಬೇರೆ ಯಾರು ಸಿಗ್ತಮ್ಮ. ಹಂಗೆ ಅಮೂಲ್ಯವಾದಂಥದ್ದೊಂದು ಮಹಾತ್ಮ ರತ್ನ ಸಿಕ್ಕಾಕಿರ್ತಾರೆ. ನಮ್ಮನ್ನ ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ಕೈ ಮೇಲೆ ನೋಡಿದ್ರೆ ಸಾಕು, ಮುಟ್ಟಿ ನೋಡಿ ಹೆಂಗೋ ಮಾಡಿ ನಾವು ಎಲ್ಲ ಉದ್ಧಾರ ಮಾಡ್ತಕ್ಕಂಥ ಶಕ್ತಿ ಇಂಥ ಪೂಜ್ಯರಲ್ಲೈತಿ. ಇಂಥವ್ರ ನಮ್ಮನು ಅವ್ರ ಪಾದ ಬೀಳನು, ಅವರೇ ಈ ಭವಸಾಗರವನ್ನು ದಾಟ್ಲಕ್ಕೆ ಕಾರಣ ಆಗ್ತಾರೆ. ನಿಮ್ಮಲ್ಲೆಲ್ಲ ರತ್ನ ಐತಿ, ನಿಮ್ಗೆ ಗೊತ್ತಿಲ್ಲ. ಆ ರತ್ನವನ್ನು ತೋರ್ತಕ್ಕಂಥ ಪರಮಾತ್ಮ ಇವರೇ. ಜೀವಾತ್ಮ ಯಾರಿದ್ದಾರೆ? ಪರಮಾತ್ಮನದ ನಾವು. ಆ ಪರಮಾತ್ಮನಿಗೆ ನಾವು ಜೀವಾತ್ಮ ಗೊತ್ತಿಲ್ಲ, ಅದನ್ನೆಲ್ಲವನ್ನ ತಿಳಿಸ್ಕೊಟ್ಟೆ ನಿಮ್ಮನ್ನು ಪರಮಾತ್ಮ ಮಾಡ್ಲಕ್ಕೆ ಬಂದಾರೆ. ಅವ್ರನ್ನ ತಿಳ್ಕೊಂಡೆ ನಾವು ನೀವು ಭವಸಾಗರ ದಾಟಣ ಅಂತೇಳಿ ನನ್ನ ಅಲ್ಪ ಎರಡು ವಾಕ್ಯನ ಅವ್ರ ಪಾತ್ರ ನಾವು
ಸದ್ಗುರುನಾಥ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಹಾಸ್ಯದಲ್ಲಿ ಪೂಜ್ಯರು ನಮ್ಮ ನಿಮ್ಮೆಲ್ಲರಿಗೆ ಒಳ್ಳೆಯ ಅನುಭವಿಕವಾಗಿರ್ತಕ್ಕಂಥ ಭಕ್ತಿ ಹಾಗೂ ನೀತಿಯನ್ನ.